Karavali Nadi news ಎಕ್ಸ್ಪ್ರೆಸ್ಗೆ ಸ್ವಾಗತ. ನಾನು ರಕ್ಷಿತಾ ಶೆಟ್ಟಿ. ಮೊದಲಿಗೆ ಮುಖ್ಯಾಂಶಗಳು.
ಕಾಶ್ಮೀರದ ಪೆಹಲ್ಗಾಮ್ನಲ್ಲಿ ಹಿಂದೂ ನರಮೇಧದಲ್ಲಿ ಮೃತರಾದವರ ಸದ್ಗತಿಗಾಗಿ ರಾಷ್ಟ್ರವಾದಿ ಸಂಘಟನೆ ಅಭಿನವ ಭಾರತ ಸೊಸೈಟಿಯ 25 ಮಂದಿ ಯುವಕರಿಂದ ತರ್ಪಣ ಗೀತಾ ತ್ರಿಷ್ಣುಪ್ ಹೋಮವು ಮಲ್ಪೆ ಕಡಲ ತೀರದಲ್ಲಿ ನಡೆಯಿತು. ಕಡಲ ತೀರದಲ್ಲಿ ತರ್ಪಣ ನೀಡಿ ಹೋಮ ನಡೆಸಿ ನಾವೆಲ್ಲರೂ ನೊಂದ ಕುಟುಂಬದ ಮಕ್ಕಳು ಎಂಬ ಭಾವವನ್ನು ತೋರಲಾಯಿತು. ಮಲ್ಪೆಯ ಹನುಮಾನ್ ವಿಠೋಬ ರುಕುಮಾಯಿ ಭಜನಾ ಮಂದಿರದ ಮುಂಭಾಗದ ಕಡಲ ತೀರದಲ್ಲಿ ಎಲ್ಲ ವಿಧಿಗಳು ನೆರವೇರಿದವು. ಘಟನೆಯಲ್ಲಿ ಮೃತಪಟ್ಟ 25 ಜನ ಹಿಂದೂಗಳ ಭಾವಚಿತ್ರವನ್ನು ಇಟ್ಟು ಪುಷ್ಪಾರ್ಚನೆಗೈದು ಹೋಮವನ್ನು ನೆರವೇರಿಸಲಾಯಿತು. ಬ್ರಹ್ಮರ್ಷಿ ವೇದಮೂರ್ತಿ ವಿದ್ವಾನ್ ಸೂರಾಲು ತಂತ್ರಿಗಳ ನೇತೃತ್ವದಲ್ಲಿ ವಿಧಿವಿಧಾನಗಳು ನಡೆದವು. ಗೀತಾ ತ್ರಿಷ್ಣುಪ್ ಹೋಮ ನೆರವೇರಿಸಿ ಪೂರ್ಣಾಹುತಿ ಮಾಡಲಾಯಿತು. ಘಟನೆಯಲ್ಲಿ ಮೃತಪಟ್ಟ 25 ಕುಟುಂಬಗಳ ಪರವಾಗಿ ಅಭಿನವ ಭಾರತ ಸೊಸೈಟಿ ಇದರ 25 ಯುವಕರು ಈ ಅಪರಕ್ರಿಯೆಯ ವಿಧಿಯನ್ನು ನೆರವೇರಿಸಿದರು. ಹಿಂದೂ ಮುಖಂಡ ಶ್ರೀಕಾಂತ್ ಶೆಟ್ಟಿ ಅವರು ಜಾತಿ ವ್ಯವಸ್ಥೆಯಲ್ಲಿ ಹಂಚಿ ಹೋದ ಹಿಂದೂ ಸಮಾಜ ದುರ್ಬಲವಾಗಿದೆ, ಅಲ್ಪಸಂಖ್ಯಾತ ಸಮುದಾಯಕ್ಕೆ ಹೆದರಿ ಬದುಕುವ ಪರಿಸ್ಥಿತಿ ನಿರ್ಮಾಣ ಆಗಿದೆ ಎಂದರು. ನೂರಾರು ಮಂದಿ ಸಾರ್ವಜನಿಕರು ಈ ಧಾರ್ಮಿಕ ಕಾರ್ಯದಲ್ಲಿ ಭಾಗಿಯಾದರು. ಶ್ರೀ ವಿಠೋಬ ರುಕುಮಾಯಿ ಹನುಮಾನ್ ಮಂದಿರ ಮಲ್ಪೆ ಇವರ ಸಹಯೋಗದಲ್ಲಿ ನಡೆದ ಈ ಒಂದು ರಾಷ್ಟ್ರಾಭಿಮಾನದ ಕಾರ್ಯಕ್ರಮದಲ್ಲಿ ಉದ್ಯಮಿ ಅಜಯ್ ಪಿ ಶೆಟ್ಟಿ, ಧಾರ್ಮಿಕ ಮುಂದಾಳು ರಾಘವೇಂದ್ರ ರಾವ್, ಪಾಂಡುರಂಗ ಮಲ್ಪೆ, ವಿಜಯ್ ಕೊಡವೂರು, ವಿಜಯ್ ಶೆಟ್ಟಿ, ಅಭಿನವ ಭಾರತ ಸೊಸೈಟಿಯ ಪ್ರಮುಖರಾದ ಗುರುಪ್ರಸಾದ್ ನಾರಾವಿ, ಸಂತೋಷ್ ನಂದಳಿಕೆ, ರಮೇಶ್ ಶೆಟ್ಟಿ ತೆಳ್ಳಾರು, ಪ್ರಸಾದ್ ಮೀಯಾರು ಮೊದಲಾದವರು ಉಪಸ್ಥಿತರಿದ್ದರು. ಇತಿಹಾಸ ಪ್ರಸಿದ್ಧ ಕಾರ್ಕಳ ಶ್ರೀ ಮಾರಿಯಮ್ಮ ದೇವಸ್ಥಾನದ ವರ್ಷಾವಧಿ ಮಾರಿ ಪೂಜೆಗೆ ಮಂಗಳವಾರ ಸಂಭ್ರಮದ ಚಾಲನೆ ದೊರಕಿದೆ. ಮೂರು ಮಾರ್ಗದಲ್ಲಿ ಶ್ರೀ ಮಾರಿಯಮ್ಮನ ಪ್ರತಿಷ್ಠೆ ನಡೆದು ಪೂಜಾ ವಿಧಿವಿಧಾನಗಳು ಜರುಗಿದವು. ಕಾರ್ಕಳ ತಾಲೂಕಿನಾದ್ಯಂತ ಗ್ರಾಮ ಗ್ರಾಮಗಳಿಂದ ನೂರಾರು ಮಂದಿ ಭಕ್ತರು ಬೆಳಗ್ಗೆಯಿಂದ ದೇಗುಲಕ್ಕಾಗಮಿಸಿ ಶ್ರೀ ಮಾರಿಯಮ್ಮನ ದರ್ಶನ ಪಡೆದರು. ಹಣ್ಣು ಕಾಯಿ ಫಲಪುಷ್ಪವನ್ನು ದೇವರಿಗೆ ಸಮರ್ಪಿಸಿದರು. ಭಕ್ತರು ಸರತಿ ಸಾಲಿನಲ್ಲಿ ನಿಂತು ಅಮ್ಮನ ದರ್ಶನ ಪಡೆದು ಹರಕೆ ಹಣ್ಣು ಕಾಯಿ ಸಮರ್ಪಿಸಿ ಕೃತಾರ್ಥರಾದರು. ನಗರದಲ್ಲಿ ಮಾರಿಪೂಜೆ ಹಿನ್ನೆಲೆಯಲ್ಲಿ ನಗರ ಸಂಪೂರ್ಣ ಜನಜಂಗುಳಿಯಿಂದ ತುಂಬಿತ್ತು. ನಗರಕ್ಕೆ ಕಾಲಿಡಲಾಗದಷ್ಟು ಜನಸಂದಣಿ ಇತ್ತು. ಎಲ್ಲೆಡೆಯೂ ಭಕ್ತರು ಕಂಡು ಬಂದರು. ಕಾರ್ಕಳ ಮಾರಿಪೂಜೆ ಅಂದರೆ ನಗರದಲ್ಲಿ ಒಂದು ರೀತಿ ಹಬ್ಬ, ಜಾತ್ರೆಯ ಸಂಭ್ರಮ. ನೂರಾರು ಅಂಗಡಿ ಮುಂಗಟ್ಟುಗಳು, ಆಟಿಕೆಗಳ ಅಂಗಡಿಗಳು ರಸ್ತೆ ಇಕ್ಕಿಲಗಳಲ್ಲಿ ಬೀಡು ಬೀಳುವುದು ಸಾಮಾನ್ಯ. ಮಂಗಳವಾರವೂ ಭಾರೀ ಪ್ರಮಾಣದಲ್ಲಿ ಸಂತೆಗಳಿದ್ದವು. ಹೂ, ಹಣ್ಣುಕಾಯಿ ಅಂಗಡಿಗಳು ತೆರೆದುಕೊಂಡಿದ್ದವು. ಖರೀದಿ ಭರಾಟೆಯೂ ಜೋರಾಗಿತ್ತು. ಭಕ್ತರು ಬಿಸಿಲು ಬೆವರು ಲೆಕ್ಕಿಸದೆ ಮಾರಿಯಮ್ಮನ ದರ್ಶನಕ್ಕೆ ಬಂದಿದ್ರು. ಅಮ್ಮನ ಭಕ್ತರು ಬಾಯಾರಿಕೆ ನೀಗಿಸಲು ಬಂದಿದ್ದ ಭಕ್ತರ ಸಂಕುಲಕ್ಕೆ ಪಾನೀಯ ವ್ಯವಸ್ಥೆ ಮಾಡಿದ್ರು. ಶ್ರೀ ಮಾರಿಯಮ್ಮ ದೇವಸ್ಥಾನ ಕಾರ್ಕಳ ಮಾರಿಪೂಜೆಯ ಪ್ರಯುಕ್ತ ಸಾರ್ವಜನಿಕರಿಗೆ ಕುಡಿಯಲು ಬೆಲ್ಲ ನೀರಿನ ಪ್ರಾಯೋಜಕತ್ವವನ್ನು ಜ್ಯೋತಿ ಫ್ರೆಂಡ್ಸ್ ಕಾಳಿಕಾಂಬ, ರಿಕ್ಷಾ ಚಾಲಕ ಮಾಲಕರು, ಬಸ್ ಸ್ಟ್ಯಾಂಡ್ ಪಲ್ಲವಿ ಡೆಕೋರೇಟರ್ ಕಾಳಿಕಾಂಬ ಇವರು ಕಾರ್ಕಳ ಬಸ್ ನಿಲ್ದಾಣ ಬಳಿ ಪ್ರತಿ ವರ್ಷದಂತೆ ವ್ಯವಸ್ಥೆಯನ್ನು ಕಲ್ಪಿಸಿಕೊಟ್ಟಿದ್ರು. ದೇವಿಗೆ ಹೂವಿನ ಪೂಜೆ, ಗೋಂದಳು ಇತ್ಯಾದಿ ಸೇವೆಗಳು ಸಂಜೆ ತನಕವೂ ನಡೆದು ದೇವಿ ಜಾತ್ರಾ ಮೆರವಣಿಗೆ ವೈಭವದಿಂದ ನಡೆಯಲಿದೆ. ಬುಧವಾರ ಮಾರಿ ಪೂಜೆಯೊಂದಿಗೆ ಶ್ರೀದೇವಿಯ ವಾರ್ಷಿಕ ಉತ್ಸವ ಸಂಪನ್ನಗೊಳ್ಳಲಿದೆ. ಉಡುಪಿಯ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಬೋರ್ಡ್ ಹೈಸ್ಕೂಲ್ನಲ್ಲಿ ಕಲಿಯುತ್ತಿರುವ ರಾಯಚೂರಿನ ವಿದ್ಯಾರ್ಥಿಯೋರ್ವ ಸಂಸ್ಕೃತದಲ್ಲಿ 125ರಲ್ಲಿ 125 ಅಂಕ ಪಡೆದು ಶ್ರೇಷ್ಠ ಸಾಧನೆ ತೋರಿದ್ದಾನೆ. ಶಿವಕುಮಾರ್ ಎಂಬಾತ ಈ ಸಾಧನೆ ಮಾಡಿದ ಸಾಧಕ ವಿದ್ಯಾರ್ಥಿ. ಈತ 9ನೇ ತರಗತಿವರೆಗೂ ಪ್ರಥಮ ಭಾಷೆಯಾಗಿ ಕನ್ನಡವನ್ನು ಕಲಿತಿದ್ದು, 10ನೇ ತರಗತಿಯಲ್ಲಿ ಪ್ರಥಮ ಭಾಷೆಯಾಗಿ ಸಂಸ್ಕೃತವನ್ನು ತೆಗೆದುಕೊಂಡಿದ್ದ. ಈ ಬಾರಿಯ ಎಸ್ಎಸ್ಎಲ್ಸಿ ಅಂತಿಮ ಪರೀಕ್ಷೆಯಲ್ಲಿ ಸಂಸ್ಕೃತದಲ್ಲಿ 125ಕ್ಕೆ 125 ಪೂರ್ಣಾಂಕ ಪಡೆಯುವುದರೊಂದಿಗೆ 94.72% ಅಂಕವನ್ನು ಪಡೆದು ಉನ್ನತ ಶ್ರೇಣಿಯಲ್ಲಿ ತೇರ್ಗಡೆಯಾಗಿದ್ದಾನೆ. ಈ ಮೂಲಕ ಶಿಕ್ಷಣ ಸಂಸ್ಥೆಗೂ ಕೀರ್ತಿ ತಂದಿರ್ತಾನೆ. ಇವನು ಬಸನಗೌಡ ಮತ್ತು ನಾಗರತ್ನ ದಂಪತಿಯ ಮಗನಾಗಿದ್ದು, ಬಡತನ ಈತನ ಕಲಿಕೆಗೆ ಅಡ್ಡಿಯಾಗಿಲ್ಲ. ಈ ವಿದ್ಯಾರ್ಥಿಗೆ ಅಧ್ಯಾಪಕ ವೃಂದ, ಶಾಲೆ ಎಸ್ಡಿಎಂಸಿ ಅಧ್ಯಕ್ಷರು, ಸರ್ವ ಸದಸ್ಯರು ಶುಭ ಹಾರೈಸಿದ್ದಾರೆ.
ಸ್ಥಳೀಯ ಸುದ್ದಿಗಳಿಗಾಗಿ ನೀವು ನೋಡಿ Karavali nadi ಪ್ರತಿದಿನ ರಾತ್ರಿ 8:30ಕ್ಕೆ. ಸುದ್ದಿ ಸಂತೆಯಲ್ಲಿ ಸತ್ಯದ ಜ್ಯೋತಿ.